ನಮಸ್ತೆ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿಯೋಣ. ವ್ಯವಸ್ಥಿತವಾಗಿ ಜೋಡಣೆಗೊಂಡ ವರ್ಣಗಳನ್ನು ವರ್ಣಮಾಲೆ ಎಂದು ಕರೆಯಲಾಗುತ್ತದೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಅವುಗಳನ್ನು ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಬನ್ನಿ ನೋಡೋಣ ಆ ಮೂರು ವಿಧಗಳನ್ನು. ಮೊದಲಿಗೆ ಸ್ವರಗಳು, ಎರಡನೆಯದು ವ್ಯಂಜನಗಳು, ಮೂರನೆಯದು ಯೋಗ ವಾಹಗಳು. ಸ್ವರಗಳು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರ ಅಥವಾ ವರ್ಣಗಳೇ ಸ್ವರಗಳು. ಸ್ವರಗಳಲ್ಲಿ ಮೂರು ವಿಧಗಳಿವೆ: ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲೂತ ಸ್ವರಗಳು. ಮೊದಲಿಗೆ ಹ್ರಸ್ವ ಸ್ವರಗಳು ಕಡಿಮೆ ಕಾಲದಲ್ಲಿ ಉಚ್ಚರಿಸಲ್ಪಡುವ ವರ್ಣಗಳಾಗಿವೆ. ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸಲ್ಪಡುವ ವರ್ಗಗಳು ಅ, ಇ, ಉ, ರು, ಎ, ಉ, ಒಟ್ಟು ಆರು. ಇನ್ನು ದೀರ್ಘ ಸ್ವರಗಳು. ದೀರ್ಘ ಸ್ವರಗಳೆಂದರೆ ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ವರ್ಣಗಳು. ಆ, ಇ, ಉ, ಎ, I, O, ಔ, ಒಟ್ಟು ಏಳು. ಇನ್ನು ಪ್ಲೂತ ಸ್ವರಗಳು ಮೂರು ಮಾತ್ರೆ ಕಾಲದಲ್ಲಿ ಉಚ್ಚರಿಸಲ್ಪಡುತ್ತದೆ. ಇವಕ್ಕೆ ಲಿಪಿ ಇರುವುದಿಲ್ಲ. ವ್ಯಂಜನಗಳು ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ವ್ಯಂಜನಗಳು ಹೇಳುತ್ತಾರೆ. ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನಗಳು ಇವೆರಡು ವ್ಯಂಜನಗಳ ಎರಡು ವಿಧಗಳಾಗಿವೆ. ವರ್ಗೀಯ ವ್ಯಂಜನಗಳು ಒಟ್ಟು ಇಪ್ಪತ್ತ ಐದು ವರ್ಗೀಯ ವ್ಯಂಜನಗಳಿವೆ. ಅದರಲ್ಲಿ ಅಲ್ಪಪ್ರಾಣ ಮೊದಲನೆಯದ್ದು ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಗಳಾಗಿವೆ. ಕ, ಗ, ಚ, ಜ, ಟ, ಡ, ತ, ದ, ಪ, ಬ ಇವು ಅಲ್ಪಪ್ರಾಣ ವರ್ಗೀಯ ವ್ಯಂಜನಗಳು. ಇನ್ನು ಎರಡನೆಯದು ಮಹಾಪ್ರಾಣ. ವರ್ಗೀಯ ವ್ಯಂಜನದ ಎರಡನೆಯ ವಿಧ ಮಹಾಪ್ರಾಣ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಗಳಾಗಿವೆ. ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ. ಇನ್ನು ಅನುನಾಸಿಕ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಞ, ಞ, ಣ, ನ, ಮ.
ಯೋಗವಾಹಗಳು. ಸ್ವರಗಳ ಸಹಾಯದಿಂದ ಅಥವಾ ಸಂಬಂಧದಿಂದ ಉಚ್ಚರಿಸಲಾಗುವುದು ಅನುಸ್ವಾರ, ಅಂ ಆ ಥರ. ವಿಸರ್ಗ ಅಂದ್ರೆ ಅಹ, ಅಂ ಮತ್ತು ಅಹ ಇವೆರಡು ಯೋಗ ವಾಹಗಳಾಗಿವೆ. ಇನ್ನು ಐ ಮತ್ತೆ ಔಗಳನ್ನು ಸಂಧ್ಯಾಕ್ಷರಗಳೆನ್ನುವರು. ಐ ಮತ್ತೆ ಔ ಅಕ್ಷರಗಳು. ಇನ್ನು ಗುಣಿತಾಕ್ಷರಗಳು ಅಥವಾ ಕಾಗುಣಿತಾಕ್ಷರಗಳು ಎಂದರೇನು ಅಂತ ತಿಳಿದುಕೊಳ್ಳೋಣ. ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರವೇ ಗುಣಿತಾಕ್ಷರ. ಕ ಪ್ಲಸ್ ಅ ಕ, ಕ ಪ್ಲಸ್ ಇ ಕಿ. ಅದೇ ರೀತಿ ಗ ಪ್ಲಸ್ ಅ ಗ ಆಗ್ತದೆ, ಮ ಪ್ಲಸ್ ಇ ಮಿ ಆಗ್ತದೆ, ಮಿ ಮ ಪ್ಲಸ್ ಇ ಮಿ ಆಗ್ತದೆ. ಇವನ್ನು ಗುಣಿತಾಕ್ಷರಗಳು ಅಥವಾ ಕಾಗುಣಿತಾಕ್ಷರಗಳು ಎಂದು ಕೂಡ ನಾವು ಕರಿತೇವೆ. ಇನ್ನು ಸಂಯುಕ್ತಾಕ್ಷರಗಳು ಅಥವಾ ಒತ್ತಾಕ್ಷರಗಳು. ಎರಡು ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳೇ ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರಗಳು ಅಥವಾ ಒತ್ತಾಕ್ಷರಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಪತ್ರ, ಪ ಪ್ಲಸ್ ತ್ರ ಮತ್ತು ದಟ್ಟ, the plus ಟ ಸಂಯುಕ್ತಾಕ್ಷರ ಪದಗಳು. ಸಂಯುಕ್ತಾಕ್ಷರ ಪದಗಳಲ್ಲಿ ಎರಡು ವಿಧ, ಅವುಗಳೆಂದರೆ ಸಜಾತೀಯ ಸಂಯುಕ್ತಾಕ್ಷರ ಮತ್ತು ವಿಜಾತೀಯ ಸಂಯುಕ್ತಾಕ್ಷರ. ಬನ್ನಿ ನೋಡೋಣ ಈಗ ಸಜಾತೀಯ ಸಂಯುಕ್ತಾಕ್ಷರದ ಅರ್ಥವನ್ನು. ಸಜಾತೀಯ ಸಂಯುಕ್ತಾಕ್ಷರ ಎಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಒಟ್ಟಿಗೆ ಸೇರಿ ಆಗುವ ಸಂಯುಕ್ತಾಕ್ಷರವೇ ಸಜಾತೀಯ ಸಂಯುಕ್ತಾಕ್ಷರ. ಉದಾಹರಣೆಗೆ ಅಕ್ಕ, ಅಣ್ಣ, ಅಪ್ಪ, ಅಮ್ಮ ಇತ್ಯಾದಿ. ಇವೆಲ್ಲ ಸಜಾತೀಯ ಸಂಯುಕ್ತಾಕ್ಷರದ ಉದಾಹರಣೆಗಳು. ಇನ್ನು ವಿಜಾತೀಯ ಸಂಯುಕ್ತಾಕ್ಷರ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಒಟ್ಟಿಗೆ ಸೇರಿ ಆಗುವ ಅಕ್ಷರವೇ ವಿಜಾತೀಯ ಸಂಯುಕ್ತಾಕ್ಷರ. ಉದಾಹರಣೆಗೆ ಸ್ತ್ರೀ, ಚೈತನ್ಯ, ಕಾರ್ಯ, ಕಷ್ಟ ಇತ್ಯಾದಿ. ಇವುಗಳೆಲ್ಲ ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಗಳು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಹೊತ್ತು ತರುತ್ತೇನೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.